nagarapanchami nagarapanchami ಹಬ್ಬ ಇದು ಭಾದ್ರಪದ ಅಥವಾ ಶ್ರಾವಣ ಮಾಸದ ಶುಕ್ಲ ಪಂಚಮಿಯಂದು, ಅಂದರೆ ಅಮಾವಾಸ್ಯೆ ನಂತರದ ಐದನೇ ದಿನ ಆಚರಿಸಲಾಗುತ್ತದೆ. ಈ ದಿನವನ್ನು ನಾಗದೇವತೆಗಳ ಪೂಜೆಗೆ ಸಮರ್ಪಿಸಲಾಗಿದ್ದು, ಭಾರತದ ವಿವಿಧ ಭಾಗಗಳಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿ ಆಚರಿಸಲಾಗುತ್ತದೆ. ಪುರಾಣ ಕಥೆಗಳ ಪ್ರಕಾರ ನಾಗದೇವತೆಗಳನ್ನು ಮಾನವನ ರಕ್ಷಕ ಮತ್ತು ವರ್ಷಾಧಾರೆಯ ಕರ್ತೃಗಳೆಂದು ನಂಬಲಾಗಿದೆ. ಅಷ್ಟನಾಗಗಳೆಂದು ಕರೆಯಲ್ಪಡುವ ಎಂಟು ಪ್ರಮುಖ ನಾಗದೇವತೆಗಳು ಇವೆ. ಅನಂತ, ವಾಸುಕಿ, ತಕ್ಷಕ, ಕುಲಿಕ, ಶಂಖಪಾಲ, ಪದ್ಮ, ಮಹಾಪದ್ಮ, ಕರ್ಕೋಟಕ. ಈ ದೇವತೆಗಳಿಗೆ ವಿಷ್ಣು, ಶಿವ ಮತ್ತು ದೇವತೆಗಳ ಅನುಗ್ರಹವನ್ನು ನೀಡಿದವರು ಎಂಬ ನಂಬಿಕೆ ಇದೆ. ನಾಗರ ಪಂಚಮಿಯಂದು ಮನೆಗಳಲ್ಲಿ ಹಾಗೂ ಹಳ್ಳಿಗಳ ನಾಗಬನದಲ್ಲಿ ನಾಗದೇವರಿಗೆ ಹಾಲು, ಅಕ್ಕಿ, ಹೂಗಳನ್ನು ಅರ್ಪಿಸಲಾಗುತ್ತದೆ. ಬಿಲ್ಲೆ ಕಟ್ಟುವುದು, ಅಂದರೆ ಹಾಲು ಮತ್ತು ಅಕ್ಕಿಯಿಂದ ನಾಗದ ಚಿಹ್ನೆ ಬರೆದು ಪೂಜಿಸುವ ಪದ್ಧತಿಯನ್ನು ಕೆಲವರು ಪಾಲಿಸುತ್ತಾರೆ. ಕೆಲವರು ಮಣ್ಣಿನಿಂದ ನಾಗದ ರೂಪ ಮಾಡಿ ಮನೆ ಬಳಿ ಪೂಜೆ ಮಾಡುತ್ತಾರೆ. ಈ ದಿನ ಅರಿಶಿನ, ಕುಂಕುಮ ಮತ್ತು ಹಾಲು ಅಭಿಷೇಕ ಅತ್ಯಂತ ಪವಿತ್ರವೆಂದು ನಂಬುತ್ತಾರೆ. ಈ ದಿನ ಅನುಷ್ಠಾನ, ಉಪವಾಸ ಮತ್ತು ಕಥೆಗಳನ್ನು ಓದುವುದು ಸಾಮಾನ್ಯ. nagarapanchami ಹಬ್ಬವು ಪ್ರಕೃತಿಯ ರಕ್ಷಣೆಗೆ, ಜೀವಜಾಲದ ಸಮತೋಲನಕ್ಕೆ ಮತ್ತು ಪರಂಪರೆಯ ಗೌರವಕ್ಕೆ ಒಂದು ಸಂಕೇತವಾಗಿದೆ. ಇದು ನಾಡು, ನಂಬಿಕೆ ಮತ್ತು ನೆನೆಯುವ ಸಂಸ್ಕೃತಿಯ ಹೆಗ್ಗಳಿಕೆಯಾಗಿದ್ದು, ನಾವೆಲ್ಲರೂ ಸಂಭ್ರಮದಿಂದ ಪಾಲಿಸಬೇಕು. ಎಲ್ಲರಿಗೂ nagarapanchami ಹಬ್ಬದ ಶುಭಾಶಯಗಳು.